ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮನಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದಿನ ಭಾಗವಿದು. ನೀಲೇಶ್ರನ್ನು ಭೇಟಿ ಮಾಡಿ ಅವರು ಕೆಲಸದ ಸಲುವಾಗಿ ನೀಡಿದ ಆಫರ್ನ ನಯವಾಗಿ ಸೌಜನ್ಯಯುತವಾಗಿ ನಿರಾಕರಿಸಿದ ಋತ್ವಿ ಅವರೊಂದಿಗೆ ತಿಂಡಿ ಮುಗಿಸಿ ಮನೆಗೆ ಬಂದಾಗ ಹಾಲ್ನಲ್ಲೇ ವಿರಾಜಮಾನನಾಗಿದ್ದ ಋಷ್ಣ ಕಣ್ಣು ಕೋಪದಿಂದ ನಿಗಿನಿಗಿ ಎನ್ನುತ್ತಿತ್ತು. ಅವನನ್ನು ನೋಡಿ ಸಣ್ಣ ಭಯವಾದರೂ ಅದನ್ನು ತೋರಿಸಿಕೊಳ್ಳದೆ ತನಗೆ ಕೊಟ್ಟಿದ್ದ ರೂಮ್ನತ್ತ ಹೋಗುವಾಗ, ನಿಲ್ಲೆ ಅಲ್ಲಿ, ಎಲ್ಲಿಗೆ ಹೋಗಿದ್ದೆ ಎಂದು ಕೇಳುತ್ತಾ ಅವಳ ಬಳಿ ಹೋಗುತ್ತಾನೆ ಋಷ್. ಋತ್ವಿ, ಸಾಯಿಬಾಬಾ ಟೆಂಪಲ್ಗೆ ಹೋಗಿದ್ದೆ ಸರ್ ಎಂದರೆ, ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ ಸುಳ್ಳು ಹೇಳ್ತಾ ಇದ್ದೀಯಾ ಎಂದು ರಪ್ಪನೆ ಬಾರಿಸುತ್ತಾನೆ ಋಷ್. ಧಾಮಿನಿ, ವಾಮನ್, ದ್ವಾರಕನಾಥ್, ಸುನೇತ್ರ ಎಲ್ಲರೂ ಒಟ್ಟಾಗಿ ಋಷ್ ಏನು ಮಾಡ್ತಾ ಇದ್ದೀಯಾ ಎಂದರೆ ಅವರತ್ತ ಅಂಗೈ ಹಿಡಿದು, ನೀವೆಲ್ಲ ಸುಮ್ಮನೆ ಇದ್ದರೆ ಒಳ್ಳೆಯದು, ನಾನು ಅವಳ ಜೊತೆ ಮಾತಾಡ್ತಾ ಇರೋದು ಎನ್ನುತ್ತಾ ನೆಲಕ್ಕೆ ಬಿದ್ದ ಹೆಣ್ಣಿನ ತೋಳನ್ನು ಒರಟಾಗಿ ಮೇಲೆತ್ತಲು ಅವನಿಗೆ ಕಂಡಿದ್ದು ಮೃದು ಹುಡುಗಿಯ ಕೋಮಲ ಕೆನ್ನೆಗಳ ಮೇಲೆ ಇವನ ಬೆರಳಚ್ಚು, ಜೊತೆಗೆ ಗುಲಾಬಿ ಹೂವಿನ ಪಕಳೆಯ ಹಾಗಿದ್ದ ತುಟಿ ಒಡೆದು ಜಿನುಗಿದ ರಕ್ತ. ಅವಳನ್ನು ಆ ರೀತಿ ಕಂಡವನಿಗೆ ಬೇಸರವಾದರೂ ಕೋಪದಲ್ಲೇ ಅವಳನ್ನು ನಿಲ್ಲಿಸುತ್ತಾ, ಮಾತಾಡೆ, ಯಾಕೆ ನನ್ನ ಹತ್ರ ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ ಸುಳ್ಳು ಹೇಳ್ತಾ ಇದ್ದೀಯಾ? ಸತ್ಯ ಹೇಳೆ, ಎಲ್ಲಿಗೆ ಹೋಗಿದ್ದೆ? ನೀನು ನನ್ನ ಮನೆಯಲ್ಲಿರುವಾಗ ಎಲ್ಲಿಗೆ ಹೋಗೋದೇ ಆದರೂ ನನ್ನನ್ನು ಹೇಳಿ ಕೇಳಿ ಹೋಗಬೇಕು, ನನಗೆ ತಿಳಿಸಿಯೇ ಹೋಗಬೇಕು, ಇಲ್ಲ ಅಂದರೆ ನಾನು ಹೀಗೇನೆ ಎಂದ ಋಷ್ಣ ಕಡೆ ರೋಷದಿಂದ ನೋಡಿದ ಋತ್ವಿ ನಿನ್ ಎಂದು ಮಾತನಾಡಲು ಹೋದರೂ ಅವನ ಹಿಂದೆಯೇ ಆತಂಕದ ಮುಖ ಹೊತ್ತು ನಿಂತಿದ್ದ ಅವನ ಮನೆಯವರನ್ನು ಕಂಡು ತನ್ನ ಮಾತುಗಳನ್ನು ಮನದಲ್ಲೇ ನುಂಗಿ, ನಿಮ್ಮ ಹತ್ರ ನಾನು ಸುಳ್ಳು ಹೇಳ್ತಾ ಇಲ್ಲ ಸರ್, ಸತ್ಯವಾಗಿಯೂ ನಾನು ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿದ್ದೆ ಎಂದು ಆದಷ್ಟು ತಾಳ್ಮೆಯಿಂದ ಉತ್ತರಿಸುತ್ತಾಳೆ. ಜೊತೆಗೆ ಹುಡುಗಿಯ ಕಣ್ಣುಗಳೆರಡು ನೀರಿನಿಂದ ತುಂಬಿ ಹೋಗಿತ್ತು. ತಕ್ಷಣ ಸುಳ್ಳು ಎಂದರಚಿದ ಋಷ್ ಮತ್ತೊಮ್ಮೆ ಅವಳ ಮೇಲೆ ಕೈ ಎತ್ತಲು ತಕ್ಷಣ ಅವನ ಕೈ ಹಿಡಿಯುವ ಧಾಮಿನಿ, ಮಗನೇ ಯಾಕಿಷ್ಟು ಕೋಪ ನಿಂಗೆ, ಸುಮ್ಮನೆ ನಡಿ ಟಿಫನ್ ಮಾಡು, ಋತ್ವಿ ನೀನು ಅಷ್ಟೇ ತಿಂಡಿ ತಿನ್ನು ಬಾರಮ್ಮ ಎಂದಾಗ ಋಷ್, ಮೇಡಮ್ಗೆ ಮನೆಯ ತಿಂಡಿ ಬೇಡ ಮಮ್ಮಿ, ಅವರು 7 ಸ್ಟಾರ್ ಹೋಟೆಲ್ನಲ್ಲಿ ಟಿಫನ್ ಮಾಡಿ ಆರಾಮಾಗಿ ಊರು ತಿರುಗಿ ಎಂಜಾಯ್ ಮಾಡಿಕೊಂಡು ಬಂದಿದ್ದಾರೆ ಎಂದು ವ್ಯಂಗ್ಯವಾಗಿ ಹೇಳಲು ತನ್ನ ಕಡೆಗೆ ಪ್ರಶ್ನಾರ್ಥಕವಾಗಿ ನೋಡಿದ ಧಾಮಿನಿಯವರಿಗೆ, ಹೌದು ಆಂಟಿ, ನಾನು ಟಿಫನ್ ಮಾಡಿ ಬಂದೆ, ಆದರೆ ಅದು 7 ಸ್ಟಾರ್ ಹೋಟೆಲ್ ಅಂತ ನನಗೆ ಗೊತ್ತಿಲ್ಲ, ಹಾಗಂತ ನಾನು ದೇವಸ್ಥಾನಕ್ಕೆ ಹೋಗಿದ್ದು ಸುಳ್ಳಲ್ಲ ಆಂಟಿ ಎನ್ನುತ್ತಾ ತನ್ನ ಬ್ಯಾಗ್ನಿಂದ ದೇವರ ಪ್ರಸಾದ ತೆಗೆದು ಅವರೆದುರು ಹಿಡಿದು, ಮುಂದಿನ ವಾರ ಅಲ್ಲಿ ವಾರ್ಷಿಕ ಪೂಜೆ ಇದೆಯಂತೆ, ಅದಕ್ಕೆ ಎಲ್ಲರಿಗೂ ಈ ಪಾಂಪ್ಲೆಟ್ ಕೊಡ್ತಾಯಿದ್ರು, ನಾನಂತೂ ಹೋಗೋಕೆ ಆಗಲ್ಲ, ನೀವಾದರೂ ಹೋಗಲಿ ಅಂತ ಇದನ್ನು ಕೇಳಿಕೊಂಡು ಬಂದೆ, ತಗೊಳ್ಳಿ ಆಂಟಿ ಎಂದು ಪಾಂಪ್ಲೆಟ್ನ ಸಹ ಅವರಿಗೆ ಕೊಟ್ಟು ತನಗೆ ನೀಡಿದ ರೂಮ್ಗೆ ಹೋಗುತ್ತಾಳೆ ಋತ್ವಿ. ಆಗ ಸುನೇತ್ರ ಅಜ್ಜಿ, ನೋಡಿದ್ಯಾ ಋಷ್, ಅನ್ಯಾಯವಾಗಿ ಆ ಹುಡುಗಿಯ ಮೇಲೆ ಕೈ ಮಾಡಿದ್ಯಲ್ಲ, ಅವಳು ದೇವಸ್ಥಾನಕ್ಕೆ ಹೋಗಿದ್ದು ಸತ್ಯ, ಪಾಪ ಅಲ್ವಾ, ಬಲವಂತವಾಗಿ ಅವಳನ್ನು ಕರ್ಕೊಂಡು ಬಂದು ಹೀಗೆಲ್ಲ ಆಡಿದರೆ ಏನು ಚಂದ ಎನ್ನುವ ಹೊತ್ತಿಗೆ ತನ್ನ ಪುಟ್ಟ ಲಗೇಜ್ ಬ್ಯಾಗ್ ಹಿಡಿದು ಆಚೆಗೆ ಬಂದ ಋತ್ವಿ, ಆಂಟಿ, ಅಂಕಲ್, ತಾತ, ಅಜ್ಜಿ, ನಾನು ನಮ್ಮನೆಗೆ ಹೋಗ್ತೀನಿ. ಇಷ್ಟು ದಿನ ಇಲ್ಲಿರುವುದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ, ನನ್ನನ್ನು ನಿಮ್ಮ ಮನೆಯವಳ ಹಾಗೆ ನೋಡಿದ್ದಕ್ಕೆ ತುಂಬ thanks ಎಂದರೆ ವಾಮನ್ರವರು, ಋತ್ವಿ ಯಾಕಮ್ಮ ಹೀಗೆಲ್ಲ ಹೇಳ್ತಾ ಇದೀಯಾ? ನಿವೇದಿತಾ ಬರುವವರೆಗೂ ನೀನೆಲ್ಲಿಗೂ ಹೋಗುವ ಹಾಗಿಲ್ಲ, ಇಲ್ಲಿಯೇ ಇರು. ಋಷ್ಗೆ ಏನೋ ಮಿಸ್ಅಂಡರ್ಸ್ಟ್ಯಾಂಡ್ ಆಗಿದೆ ಎಂದಾಗ ಅಡ್ಡಡ್ಡ ತಲೆಯಾಡಿಸಿದ ಋತ್ವಿ ಹೋಗಿ ನಿಲ್ಲುವುದು ಋಷ್ನ ಮುಂದೆ. ಸರ್, ನಾನೇನು ನಿಮ್ಮ ಕೈಕಾಲು ಹಿಡಿದು ಇಲ್ಲಿಗೆ ಬರಲಿಲ್ಲ ಅಲ್ವಾ? ನೀವೇ ತಾನೇ ಹಠ ಮಾಡಿ ಕರೆದುಕೊಂಡು ಬಂದಿದ್ದು. ನೀವೆಲ್ಲ ಕರೆದಾಗಲೂ ನಾನು ಇಲ್ಲಿಗೆ ಬರಲ್ಲ ಅಂತಲೇ ಹೇಳಿದ್ದು. ಆದರೆ ಎನ್ನುವ ಹೊತ್ತಿಗೆ ಅವಳ ಗಂಟಲುಬ್ಬಿ ಬಂದು ಒಂದು ಕ್ಷಣ ಸುಮ್ಮನಾಗಿ ಬಳಿಕ, ನಾನು ಹೋಗಿದ್ದು ಸಾಯಿಬಾಬಾ ದೇವಸ್ಥಾನಕ್ಕೇನೆ ಸರ್. ನೀಲೇಶ್ ಸರ್ ನನ್ನೊಂದಿಗೆ ಮಾತಾಡಬೇಕು ಅಂತ ಅಲ್ಲಿಗೆ ಬರೋದಕ್ಕೆ ಹೇಳಿದರು. ಅಷ್ಟು ದೊಡ್ಡ ವ್ಯಕ್ತಿ ಕರೆಯುವಾಗ ಹೋಗದೇ ಇದ್ದರೆ ಸರಿ ಇರಲ್ಲ ಅಂದುಕೊಂಡು ಹೋಗಿದ್ದೆ. ಅವರು ನನಗೆ ಕೆಲಸದ ಆಫರ್ ಕೊಟ್ಟರು, ಒಳ್ಳೆಯ ಸಂಬಳ ಕೊಡ್ತೀನಿ ಅಂದರು, ನನ್ನ PA ಆಗಿ ಕೆಲಸ ಮಾಡು ಅಂತಲೂ ಹೇಳಿದರು. ಆದರೆ ನಾನೊಪ್ಪಲಿಲ್ಲ. ಇನ್ನು 10 ತಿಂಗಳು ಅಲ್ಲಲ್ಲ 9.5 ತಿಂಗಳ ಕಾಂಟ್ರಾಕ್ಟ್ ಇದೆ ನಿಮ್ಮ ಕಂಪನಿಯಲ್ಲಿ, ಅದು ಮುಗಿಯದ ಹೊರತು ಬರಲು ಸಾಧ್ಯವಿಲ್ಲ ಅಂತ ಹೇಳಿದೆ. ಅವರು ಕೂಡ ಒಪ್ಪಿದ್ರು. ಮತ್ತು ನೀವು ಹೇಳಿದಂತೆ ಅವರೊಂದಿಗೆ ಊರೂರು ತಿರುಗುತ್ತಾ ಎಂಜಾಯ್ ಮಾಡಲಿಲ್ಲ. ಅವರೇ ಬಲವಂತವಾಗಿ ತಿಂಡಿ ತಿನ್ನಲು ಕರೆದುಕೊಂಡು ಹೋಗಿದ್ದು. ನಾನು ಎಷ್ಟೇ ಬೇಡ ಅಂದರೂ ಅವರು ಕೇಳಲೇ ಇಲ್ಲ. ಪುನಃ ಅವರೇ ಇಲ್ಲಿಯವರೆಗೂ ಕರ್ಕೊಂಡು ಬಂದರು. ಮನೆಯ ಹತ್ತಿರ ಬಂದರೆ ಈ ಹುಡುಗಿ ಯಾಕೆ ಋಷ್ಯಂಕ್ ಚಟರ್ಜಿಯ ಮನೆಯಲ್ಲಿದ್ದಾಳೆ ಅಂತ ನಿಮ್ಮ ಬಗ್ಗೆ ತಪ್ಪು ತಿಳಿಯಬಹುದು ಎಂದುಕೊಂಡು ನಾನು ದೂರದಲ್ಲೇ ಇಳಿದು ಬಂದೆ. ಇದನ್ನೇ ನಿಮ್ಮ ಹತ್ರ ಹೇಳಬೇಕು ಅಂದುಕೊಂಡೆ. ಆದರೆ ನನ್ನ ಮೊದಲ ಮಾತಿನ ನಂತರ ಮತ್ತೊಂದು ಮಾತಿಗೂ ನೀವು ಅವಕಾಶವನ್ನೇ ಕೊಡಲಿಲ್ಲ. ನಿಮ್ಮ ಮನೆಯಲ್ಲಿದ್ದೀನಿ ಅಂತ ಎಲ್ಲದಕ್ಕೂ ನಿಮ್ಮ ಪರ್ಮಿಷನ್ ತಗೋಬೇಕು, ಇಲ್ಲವಾದರೆ ಹೀಗೆ ನಿಮ್ಮಿಂದ ಪೆಟ್ಟು ತಿನ್ನಬೇಕು ಅನ್ನೋದೆಲ್ಲ ನನಗೆ ಆಗಿ ಬರಲ್ಲ ಸರ್. ಗಂಜಿ ಕುಡಿದರೂ ಸ್ವಂತದ್ದೇ ಆಗಿರಬೇಕು, ಹಂಗಿನದ್ದು ಆದರೆ ಹೀಗೆಯೇ ಎಂದವಳೇ ಅಲ್ಲಿಂದ ಹೊರಡಲು ಮುಂದೆ ಹೆಜ್ಜೆ ಇಟ್ಟ ತಕ್ಷಣ ಅವಳ ಕೈ ಹಿಡಿಯುತ್ತಾನೆ ಋಷ್. ಅವನ ಕಡೆ ತಿರುಗಿ ನೋಡದೆಯೇ ಕೈ ಬಿಡಿಸಿಕೊಳ್ಳಲು ನೋಡುವ ಹುಡುಗಿಯ ಕೈ ಮೇಲಿನ ಹಿಡಿತವನ್ನು ಇನ್ನಷ್ಟು ಬಿಗಿ ಮಾಡುತ್ತಾ, ಸುಮ್ಮನೆ ರೂಮೊಳಗೆ ಹೋದರೆ ಸರಿ, ಅದು ಬಿಟ್ಟು ಈ ರೀತಿ ಸೀನೆಲ್ಲ ಕ್ರಿಯೇಟ್ ಮಾಡಿ ಮತ್ತೆ ಮತ್ತೆ ನನ್ನನ್ನು ಕೆಟ್ಟವನಾಗಿ ಮಾಡಬೇಡ. ಮೊದಲೇ ನಾನು ಸರಿಯಿಲ್ಲ, ಹೋಗೆ ಒಳಗೆ ಎಂದ ಋಷ್ನ ಮಾತಿಗೆ ಜಗ್ಗಲಿಲ್ಲ ಋತ್ವಿ. ಲೇ ಯಾವಳೆ ಅವಳು, ನಾನು ಮಾತಾಡ್ತಾ ಇದ್ರೂ ಮೂಗಿಯ ಹಾಗೆ ನಿಂತೇ ಇರೋದು, ನಡಿಯ ಒಳಗೆ. ಎಲ್ಲಿಗಾದರೂ ಹೋಗುವಾಗ ನನಗೊಂದು ಮಾತು ಹೇಳಿ ಹೋಗಬೇಕು ಅಂತ ಗೊತ್ತಾಗಲ್ವ ನಿಂಗೆ? ನಿನ್ನನ್ನು ಆ ಮುದುಕನ ಜೊತೆ ನೋಡಿದಾಗ ಉರ್ದೇ ಹೋಯ್ತು ನನಗೆ, ಅದಕ್ಕೆ ಕೋಪ ಬಂದು ಹೊಡೆದ್ಬಿಟ್ಟೆ ಅಷ್ಟೇ. ಈಗ ಹಠ ಮಾಡದೆ ಒಳ್ಳೆಯ ಹುಡುಗಿಯ ಹಾಗೆ ರೂಮ್ಗೆ ಹೋಗು. ಮೊದಲೇ ನಾನು ಬ್ಯಾಡ್ ಬಾಯ್, ತಲೆ ಕೆಟ್ಟರೆ ಪಕ್ಕಾ ಮೆಂಟಲ್ ಎಂದವನ ಮಾತು ತನಗಲ್ಲ ಎಂದುಕೊಂಡೇ ತನ್ನ ಕೈ ಬಿಡಿಸಿಕೊಳ್ಳಲು ನೋಡುವ ಹುಡುಗಿಯನ್ನು ಕಂಡು ಇನ್ನಷ್ಟು ರೇಗಿ ಹೋಗಿತ್ತು ಅವನಿಗೆ. ಲೇ ಇವಳೇ, ಅತಿಯಾಯಿತು ಕಣೆ ನಿಂದು, ಏನೋ ಹೋಗಲಿ ಚಿಕ್ಕ ಹುಡುಗಿ ಜೋರು ಮಾಡಿದರೆ ಹೆದರುತ್ತೆ ಅಂತ ನಾನು ಆಗಿನಿಂದ ಸಮಾಧಾನವಾಗಿ ಮಾತಾಡ್ತಾ ಇದ್ರೆ ನೀನು ಓವರಾಗಿ ಆಡ್ತಾ ಇದೆಯಾ, ನಡಿಯ ಒಳಗೆ ಎಂದವನ ಮಾತಿಗೆ ರಪ್ಪನೆ ಅವನ ಕಡೆ ತಿರುಗಿದ ಋತ್ವಿ, ಇದು ಸಮಾಧಾನನಾ ಎನ್ನುತ್ತಾ ತನ್ನ ಕೆನ್ನೆ ಮತ್ತು ತುಟಿಯ ಕಡೆ ಸನ್ನೆ ಮಾಡಿ, ನನಗೆ ಹೊಡೆಯೋಕೆ ಯಾರು ನೀವು? ನೀವೇನು ನನ್ನ ಮನೆಯವರಾ? ನನ್ನನ್ನು ಸಾಕಿ ಬೆಳೆಸಿದ್ದೀರಾ? ಹೇಳೋಕೆ ಕೇಳೋಕೆ ಯಾರೂ ಇಲ್ಲದ ಅನಾಥೆ ಅಂತ ಹೀಗೆ ಹೊಡಿತೀರಾ? ನನಗೂ ನಿಮ್ಮ ಹಾಗೆ ಅಪ್ಪ ಅಮ್ಮ ಅಜ್ಜ ಅಜ್ಜಿ ಅಂತ ಕುಟುಂಬ ಇದ್ದಿದ್ರೆ ಹೀಗೆಲ್ಲ ಮಾಡ್ತಾ ಇದ್ರಾ? ತಾಯಿ ಇಲ್ಲದ ತಬ್ಬಲಿ ಮಕ್ಕಳಿಗೆ ಎಲ್ಲಿಗೆ ಹೋದರೂ ಈ ರೀತಿ ಕಂಡವರ ಕೈಯಿಂದ ಏಟು ತಿನ್ನೋದು ತಪ್ಪಲ್ಲ ಅಲ್ವಾ ಎಂದು ಆರ್ದ್ರವಾಗಿ ಕೇಳಿದರೆ, ಅವಳ ಮಾತುಗಳಿಗೂ ಅವಳ ಕೆನ್ನೆ ತೋಯಿಸುತ್ತಿದ್ದ ಕಣ್ಣೀರಿಗೂ ಅವಳ ಆರ್ದ್ರ ಮುಖಭಾವಕ್ಕೂ ಸ್ವಲ್ಪ ಸ್ವಲ್ಪವೇ ದ್ರವಿಸುತ್ತಿದ್ದ ರುಷ್, ಒರೆಸಿದಷ್ಟು ತುಂಬಿ ಬರುತ್ತಿದ್ದ ಅವಳ ಅರಳು ಕಂಗಳು, ಒದ್ದೆಯಾಗಿ ದೂರ ದೂರಕ್ಕೆ ಅಂಟಿದ್ದ ರೆಪ್ಪೆಗಳನ್ನು ನೋಡುತ್ತಲೇ ಸಂಪೂರ್ಣವಾಗಿ ಕರಗಿ ಅವಳ ಕೈ ಬಿಟ್ಟಿದ್ದ. ಅವನು ಅವಳನ್ನೇ ನೋಡುತ್ತಾ ನಿಂತರೆ ಸಿಕ್ಕಿದ್ದೇ ಚಾನ್ಸ್ ಎನ್ನುವಂತೆ ತನ್ನ ಕಾಲಿಗೆ ಬುದ್ಧಿ ಹೇಳುತ್ತಾಳೆ ಋತ್ವಿ. ಅವಳು ಹೇಳಿದ ಮಾತುಗಳನ್ನೇ ನೆನಪು ಮಾಡುತ್ತಾ, ನಿಜಕ್ಕೂ ಇವಳಿಗೆ ಹೇಳೋಕೆ ಕೇಳೋಕೆ ಜನ ಇಲ್ಲ ಅಂತ ನಾನು ಹೀಗೆಲ್ಲ ಮಾಡಿದ್ನಾ? ಇಲ್ಲ, ಅದಕ್ಕೆಲ್ಲ ಅಲ್ಲ, ನನಗೆ ಅವಳ ಮೇಲೆ ಹಕ್ಕಿದೆ, ಅವಳ ಜವಾಬ್ದಾರಿ ನನ್ನದು ಅಂತ ತಾನೇ ನಾನು ಅವಳಿಗೆ ಹೊಡೆದು ಜೋರು ಮಾಡಿದ್ದು. ಆದರೆ ಇವಳಿಗೆ ಹೀಗೆ ಅನಿಸಿದ್ಯಾ ಎಂದು ಯೋಚಿಸುತ್ತಲೇ ನಿಂತ ರುಷ್ನ ಎಚ್ಚರಿಸಿ, ತಿಂಡಿ ತಿನ್ನು ಬಾ ಮಗ್ನೆ ಎನ್ನುತ್ತಾರೆ ಧಾಮಿನಿ. ಆಗ ವಾಸ್ತವಕ್ಕೆ ಬಂದ ರುಷ್, ಮಮ್ಮಿ ಅವಳೆಲ್ಲಿ ಎಂದರೆ ದ್ವಾರಕನಾಥ್, ಇನ್ನೆಲ್ಲಿ ಅವಳು? ಹೊಡೆದು ಓಡಿಸಿಬಿಟ್ಟಿಯಲ್ಲ, ಹೋದ್ಲು ಅವಳು. ಅವಳು ಹೋಗಿ ಅರ್ಧ ಗಂಟೆ ಆಯಿತು, ಆಗಿನಿಂದ ನೀನು ಹೀಗೆ ಕಲ್ಲಿನ ಹಾಗೆ ನಿಂತಿದ್ದೀಯಾ. ಋತ್ವಿ ಹೋಗಲಿ ಬಿಡು, ನೀನು ಹೊಡೆದು ಬಡೆದು ಹಿಂಸೆ ಮಾಡುವುದಾದರೂ ತಪ್ಪಲಿ. ಪಾಪದ ಹುಡುಗಿ ನಿನ್ನೆ ಸಂಜೆ ಎಷ್ಟು ಖುಷಿ ಖುಷಿಯಾಗಿತ್ತು ಗೊತ್ತಾ? ನಮ್ಮನ್ನೆಲ್ಲ ಅದು ಇದು ಜೋಕ್ ಹೇಳುತ್ತಾ ನಗಿಸಿ ನಿನ್ನ ಮಮ್ಮಿಯ ಕೈ ಹಿಡಿದು ಡ್ಯಾನ್ಸ್ ಎಲ್ಲ ಮಾಡಿತ್ತು. ಅವಳು ಎಲ್ಲಿಗಾದರೂ ಹೋಗಲಿ, ಏನಾದರೂ ಮಾಡಲಿ, ಅದರಿಂದ ನಿಂಗೇನು ರುಷ್? ಅವಳನ್ನು ಅವಳ ಪಾಡಿಗೆ ಇರುವುದಕ್ಕೆ ಬಿಡಬೇಕು ತಾನೇ. ಗೆಸ್ಟ್ ಅಂತ ಕರ್ಕೊಂಡು ಬಂದು ಹೀಗೆ ಹೊಡೆದರೆ ಸರಿನಾ ಎಂದಾಗ ಕೋಪದಿಂದ ಹೌಹಾರಿದ ರುಷ್, ಹೇ ಮುದ್ಕ, ಸುಮ್ಮನೆ ಕೂತ್ಕೋ. ಅವಳು ನಿಮಗೆ ಮಾತ್ರ ಗೆಸ್ಟ್, ನನಗಲ್ಲ. ನಾನೇನು ಅವಳಿಗೆ ಹಿಂಸೆ ಕೊಟ್ಟಿಲ್ಲ, ಅವಳನ್ನು ರಕ್ಷಣೆ ಮಾಡಿದ್ದಷ್ಟೇ. ಅಷ್ಟಕ್ಕೂ ಅವಳ ಜವಾಬ್ದಾರಿ ನಂದು, ಮಧ್ಯದಲ್ಲಿ ನೀನ್ಯಾಕೆ ಮಾತಾಡ್ತಾ ಇದೀಯಾ? ನಾನೇ ಹೋಗಿ ಅವಳನ್ನು ಕರ್ಕೊಂಡು ಬರ್ತೀನಿ, ಬರಲ್ಲ ಅಂದರೆ ಹೊತ್ಕೊಂಡೇ ಬರ್ತೀನಿ ಎಂದು ಅಲ್ಲಿಂದ ಹೋಗುತ್ತಾನೆ. ಎಷ್ಟು ಕೊಬ್ಬು ನೋಡು ಇವಳಿಗೆ, 60 ಸಲ ಕಾಲ್ ಮಾಡಿದ್ದೀನಿ, ಬೇಕು ಅಂತ ನನ್ನ ಕಾಲ್ನ ಪಿಕ್ ಮಾಡ್ತಾ ಇಲ್ಲ, ನೋಡೋಕೆ ಸುಂದ್ರಿ ಅಂತಾನೆ ಇಷ್ಟು ಕೊಬ್ಬು ಮಾಡ್ತಾಳೆ ಎಂದುಕೊಂಡೇ ಕಾರ್ ಚಲಾಯಿಸುವ ರುಷ್ ಮಾರ್ಗ ಮಧ್ಯೆ ಕಂಡ ಗಿಫ್ಟ್ ಶಾಪ್ ಹೊಕ್ಕು ಅವಳಿಗಾಗಿ ಒಂದು ಗಿಫ್ಟ್ ಖರೀದಿಸಿ ಹೂವಿನ ಗುಚ್ಛವನ್ನು ಸಹ ಖರೀದಿ ಮಾಡಿ ಹೋಗಿದ್ದ. ಇಲ್ಲಿಗೂ ಬಂತೇನೋ ಹಂದಿ, ಮೆಂಟಲ್ ಮಂಜ, ಹೆಂಡ ಕುಡ್ಕ, ಅಲ್ಲಿ ಹೊಡೆದು ಇಲ್ಲಿ ಬಂದಿದ್ದಾನೆ ಈಗ. ಬಡ್ಕೊಂಡು ಕಾಲಿಂಗ್ ಬೆಲ್ ಒತ್ಕೊಂಡೇ ಸಾಯಿ ಮಗನೇ, ನಾನಂತೂ ಬಾಗಿಲು ತೆಗೆಯಲ್ಲ. ಅಹಂಕಾರ ಬಂದು ಸಾಯ್ತಾ ಇದ್ದಾನೆ. ನಾನೇನು ಇವನಪ್ಪನ ಆಸ್ತಿನ ಇವನು ಅಧಿಕಾರ ಚಲಾಯಿಸುವುದಕ್ಕೆ? ಅನ್ಯಾಯವಾಗಿ ಇವತ್ತು ಸಾಯಿಬಾಬನ ಹತ್ತಿರ ಈ ಹಂದಿಗೆ ಒಳ್ಳೆಯದು ಮಾಡು ಅಂತ ಕೇಳಿಕೊಂಡೆ ಎಂದೆಲ್ಲ ಯೋಚಿಸುತ್ತಾ ಮನೆಯ ಹಾಲ್ನಲ್ಲಿ ಮಂಡಿಯ ಮೇಲೆ ಮುಖವಿಟ್ಟು ಕುಳಿತಿದ್ದಾಳೆ ಋತ್ವಿ.
ಓಹೋ, ಕೋಪ ಮಾಡಿಕೊಂಡು ಒಳಗೆ ಗುಮ್ಮ ಕೂತ ಹಾಗೆ ಕೂತಿದ್ದಾಳೆ. ಹ್ಞೂ ಹ್ಞೂ ಏನೂ ಹೇಳ್ತಾ ಇಲ್ವಲ್ಲ. ಲೇ ಇವಳೇ, ಲೇ ಋತ್ವಿ, ತೆಗಿಯೇ ಬಾಗಿಲು, ಎಷ್ಟು ಹೊತ್ತಿಂದ ಕರೆಯುತ್ತಾ ಇದ್ದೀನಿ, ರೆಸ್ಪೆಕ್ಟ್ ಬೇಡವಾ ನನಗೆ? ನೀನೀಗ ಬಾಗಿಲು ತೆರೆದರೆ ಬಚಾವ್ ಮಗಳೇ, ಇಲ್ಲಾಂದರೆ ಬಾಗಿಲು ಮುರಿದು ಒಳಗೆ ಬರ್ತೀನಿ ಅಷ್ಟೇ ಎಂದು ರುಷ್ ಎಚ್ಚರಿಕೆ ಕೊಡುವಾಗ ಅವನಾಡುವ ಮಾತುಗಳನ್ನು ಕೇಳಿಸಿಕೊಂಡ ಋತ್ವಿ ಅವನಿಗೆ ಕೇಳದಂತೆ, ಹೋಗಲೋ ಸಿಂಗ್ಲಿಕ, ಮಗಳೇ ಅಂತ ಇದ್ದಾನೆ, ನಾನೇನಾದರೂ ನಿನ್ನ ಮಗಳೇ ಆದರೆ ಗ್ಯಾರಂಟಿ ನೀನು ಕೊಲೆ ಮಾಡಿಬಿಡ್ತೀನಿ ಮಗನೇ, ಲೇ ಲೇ ಅಂತಾನೆ ಕುಡ್ಕ ಬಡ್ಡಿ ಮಗ. ಇವತ್ತು ಅವನ ಮನೆಯವರು ಇದ್ದಿದ್ದಕ್ಕೆ ಸುಮ್ಮನೆ ಬಂದೆ, ಇಲ್ಲಾಂದರೆ ಅವನ ಸಿಗ್ನೇಚರ್ನ ಅವನ ಮೇಲೆ ಪ್ರಯೋಗ ಮಾಡ್ತಾ ಇದ್ದೆ ಎಂದರೆ, ನನಗೆ ಬೈಕೊಂಡೇ ಕೂತಿದ್ದೀಯೇನೆ, ಅದನ್ನೇ ನನ್ನೆದುರು ಬೈಯಿ, ನಾನು ಕೇಳ್ತೀನಿ, ಅದು ಬಿಟ್ಟು ಒಳಗೊಳಗೆ ಬೈದರೆ ಏನು ಚಂದ ಹೇಳೆ, ಲೇ ಇವಳೇ ಬಾಗಿಲು ತೆಗಿಯೇ ಎನ್ನುತ್ತಾನೆ ರುಷ್. ಇವನೆದುರು ಬೈದರೆ ಇವನು ಸುಮ್ಮನೆ ಬಿಡ್ತಾನಾ, ಮೊದಲೇ ಮೆಂಟಲ್ ಮಂಜ ಎಂದು ಋತ್ವಿ ತನ್ನಲ್ಲೇ ನುಡಿದರೆ, ಹಾ mummy, Ruthvi please help me, Ruthvi ಯಾಕೋ ಉಸಿರು ತೆಗೆದುಕೊಳ್ಳೋಕೆ ಆಗ್ತಾ ಇಲ್ಲ ಕಣೆ, ಎದೆಯೆಲ್ಲ ನೋವಾಗ್ತಾ ಇದೆ, ಬಹುಶಃ ಹಾರ್ಟ್ ಅಟ್ಯಾಕ್ ಅನಿಸುತ್ತೆ, ಪ್ಲೀಸ್ ಹೆಲ್ಪ್ ಮೀ ಎಂದವನ ವೇದನೆಯ ಧ್ವನಿಗೆ ಗಾಬರಿ ಬಿದ್ದು ಬಾಗಿಲು ತೆರೆದು ಓಡುತ್ತಾಳೆ ಋತ್ವಿ. ಗೋಡೆಗೆ ಒರಗಿದ್ದ ರುಷ್ಣ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಏನಾಯಿತು ಸರ್, ಎದೆನೋವಾ, ಹಾಸ್ಪಿಟಲ್ಗೆ ಹೋಗೋಣ ಸರ್, ಮಾತಾಡಿ ಸರ್, ಸರ್ ನೀರು ಬೇಕಾ ಸರ್, ಎದ್ದೇಳಿ ಸರ್, ಏನಾದರೂ ಮಾತಾಡಿ ಎನ್ನುತ್ತೆನ್ನುತ್ತಲೇ ಅಳಲು ಶುರು ಮಾಡುತ್ತಾಳೆ. ಅವನದ್ದು ನಾಟಕವೇ ಆದರೂ ಇವಳದ್ದು ನಿಜವಾದ ಅಳು ಮತ್ತು ಕಾಳಜಿ. ಋತ್ವಿ, ಸರ್ ಏನಾಗ್ತಾ ಇದೆ, ಅಯ್ಯೋ ದೇವ್ರೇ, ನಾನೀಗ ಏನು ಮಾಡಲಿ ಎನ್ನುತ್ತಾ ನರಳುವ ನಾಟಕವಾಡುತ್ತಿದ್ದ ರುಷ್ಣನ್ನು ಕಷ್ಟದಲ್ಲೇ ಎಬ್ಬಿಸಿ ತನ್ನ ಮನೆಯೊಳಗೆ ಕರೆದುಕೊಂಡು ಹೋದರೆ, ಮನೆಯೊಳಗೆ ಒಳಗೆ ಹೋದ ಕೂಡಲೇ ಬಾಗಿಲು ಹಾಕಿ ನಗುತ್ತಾನೆ ರುಷ್. 2 ನಿಮಿಷ ಗೊಂದಲದಲ್ಲಿ ನೋಡಿದ ಋತ್ವಿ ಅವನ ನಾಟಕವನ್ನು ಅರ್ಥೈಸಿಕೊಂಡು ರಪ್ಪನೆ ಬಾರಿಸುತ್ತಾಳೆ ಅವನ ಕೆನ್ನೆಗೆ. ಅವನು ಮಾತನಾಡುವ ಮುನ್ನವೇ, ಥೂ, ನಿಂಗೆ ನಾಟಕ ಆಡೋಕೆ ಬೇರೆ ವಿಷಯವೇ ಸಿಕ್ಕಿಲ್ವಾ, ಈ ಥರ ಯಾರಾದರೂ ನಾಟಕ ಆಡ್ತಾರಾ, ಒಂದು ನಿಮಿಷ ಹೆದರಿ ನನ್ನ ಕೈಕಾಲೇ ಆಡಲಿಲ್ಲ ಗೊತ್ತಾ, ನೋಡಿಲಿ ನಾನಿನ್ನು ಹೆದರಿ ನಡುಗ್ತಾ ಇದ್ದೀನಿ ಎಂದು ನಡುಗುವ ತನ್ನ ಕೈಗಳನ್ನು ಅವನೆಡೆಗೆ ಚಾಚಿದರೆ ಅವಳ ಕೈಯನ್ನು ಭದ್ರವಾಗಿ ಹಿಡಿದ ರುಷ್ ಹಾಗೆಯೇ ಅವಳನ್ನು ಲಘುವಾಗಿ ಆಲಂಗಿಸಿ, ಸಾರಿ ಕಣೆ ಇವಳೆ, ನೀನು ಬಾಗಿಲು ತೆಗೆಯಲ್ಲ ಅಂತ ಈ ರೀತಿ ನಾಟಕ ಆಡಿಬಿಟ್ಟೆ, ರಿಯಲಿ ಸಾರಿ, ಆದರೆ ನೀನ್ಯಾಕೆ ಇಷ್ಟು ಹೆದರಿದ್ದು ಎಂದು ಮೃದುವಾಗಿ ಕೇಳಿದರೆ, ನನ್ನ ಅಜ್ಜಿ ಎದೆನೋವು ಬಂದೇ ಸತ್ತಿದ್ದು, ಆಗಿನ್ನೂ ನಾನು ಸಣ್ಣ ಹುಡುಗಿ, ಏನೂ ಅರ್ಥ ಆಗ್ತಾ ಇರಲಿಲ್ಲ. ಅವರು ಹೀಗೆಯೇ ಆವ್ಯ ನನಗೆ ಎದೆನೋವು, ಉಸಿರಾಟಕ್ಕೆ ಕಷ್ಟ ಆಗ್ತಿದೆ, ನೀರು ಕೊಡು ಅಂತ ನನ್ನಲ್ಲಿ ನೀರು ಕೇಳಿ ಒದ್ದಾಡ್ತಾ ಇದ್ದಿದ್ದು, ಆಮೇಲೆ ನಾನು ಕುಡಿಸಿದ ನೀರನ್ನು ಅರ್ಧ ಕುಡಿದು ಉಳಿದದ್ದು ಹೊರಚೆಲ್ಲಿದ್ದು ಎಲ್ಲವೂ ಇನ್ನೂ ನನ್ನ ಕಣ್ಣಿಗೆ ಕಟ್ಟಿದ ಹಾಗೆ ಇದೆ. ನೀನ್ಯಾಕೆ ಅದೇ ಥರ ನಾಟಕ ಆಡಿದ್ದು, ಅದಕ್ಕೆ ನಾನು ಹೆದರಿಬಿಟ್ಟೆ, ಇನ್ಮೇಲೆ ನನ್ನ ಎದುರು ಹೀಗೆಲ್ಲ ಆಡಬೇಡ ಎಂದು ಇವಳು ಕೂಡ ಮೃದುವಾಗಿ ಹೇಳುತ್ತಾಳೆ. ಬಹುಶಃ ಹುಡುಗಿ ಎಮೋಷ್ನಲ್ ಆಗಿ ಅವನು ತನಗೆ ಹೊಡೆದದನ್ನು ಮರೆತು ಬಿಟ್ಟಿದೆ ಅಲ್ವಾ?
ಕೆಲ ನಿಮಿಷದ ಬಳಿಕ, ಲೇ ಇವಳೆ ಬಾರೆ ನಮ್ಮನೆಗೆ ಹೋಗೋಣ ಎಂದ ಋಷ್ನ ಮಾತಿಗೆ ಕೆರಳಿ ಒಮ್ಮೆಲೆ ಅವನನ್ನು ತಳ್ಳಿ ದೂರದಲ್ಲಿ ನಿಂತ ಹುಡುಗಿ, ಮನೆಯಿಂದ ಆಚೆಗೆ ಹೋಗು ಎನ್ನಲು, ವಾ ಏನು ಕೆಟ್ಟ ಬುದ್ಧಿನೇ ನಿಂಗೆ, ನಾನು ನಿನ್ನನ್ನು ಮನೆಗೆ ಕರೆದರೆ ನೀನು ನನ್ನನ್ನು ಮನೆಯಿಂದ ಹೋಗು ಅನ್ನೋದಾ? ನಾನು ಪಾಸಿಟಿವ್ ಆದರೆ ನೀನು ನೆಗೆಟಿವ್ ಕಣೆ. ಹೋಗಲಿ ಬಿಡು, ನೀನು ಹೀಗೆ ಹೇಳೋದಕ್ಕೆ ನನಗೆ ಬೇಸರ ಆದರೂ ನಾನು ನಿನ್ನನ್ನು ಕ್ಷಮಿಸುವೆ, ಬಾ ಹೋಗೋಣ ಎನ್ನುತ್ತಾ ಅವಳ ಕೈ ಹಿಡಿದ ಋಷ್ಗೆ ಸುಡುವ ನೋಟ ಕೊಡುತ್ತಾಳೆ ಋತ್ವಿ. ಆದರೂ ಸಣ್ಣಗೆ ನಕ್ಕು ಹುಬ್ಬು ಹಾರಿಸಿದ ಋಷ್, ಸುಮ್ಮನೆ ತಮಾಷೆ ಮಾಡಿದೆ ಕಣೆ, ಬಂದೇ ಇರು ಒಂದು ನಿಮಿಷ ಎನ್ನುತ್ತಾ ಆಚೆಗೆ ಹೋಗಿ ಹೇಳಿದಂತೆಯೇ ಒಂದೇ ನಿಮಿಷದಲ್ಲಿ ಒಳಗೆ ಬಂದು, ಲೇ ಇವಳೆ ಸಾರಿ ಆಯಿತಾ, ಆಗಲೇ ದುಡುಕಿ ನಿನ್ನ ಮೇಲೆ ಕೈ ಮಾಡಿಬಿಟ್ಟೆ, ಇನ್ಮೇಲೆ ಹೀಗೆಲ್ಲ ಮಾಡಲ್ಲ ಆಯಿತಾ ಅಂತೆಲ್ಲ ಹೇಳಲ್ಲ, ಕೋಪ ಬಂದಾಗ ನಾನು ಹೀಗೆ ಎಡವಟ್ಟು ಮಾಡಿದರೆ ನೀನೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು, ಈಗ ಇದೆಲ್ಲ ತಗೋ ನಿಂಗೆ ಅಂತಾನೆ ತಂದೆ ಎನ್ನುತ್ತಾ ಒಂದಷ್ಟು ಚಾಕ್ಲೇಟ್ನ ಎರಡು ದೊಡ್ಡ ದೊಡ್ಡ ಡಬ್ಬಿಗಳು, ಹೂಗುಚ್ಛ ಜೊತೆಗೊಂದು ಗಿಫ್ಟ್ ಬಾಕ್ಸ್ ಕೊಡಲು ಹೋದರೆ ಅವನನ್ನು ಕೆಕ್ಕರಿಸಿ ನೋಡುತ್ತಾ, ಏನಿದು, ಏನು ಲಂಚ ಕೊಡ್ತಾ ಇದ್ದೀರಾ ಸರ್ ಎಂದ ಋತ್ವಿಗೆ, ಲಂಚ ಅಲ್ಲ ಕಣೆ, ನಾನು ಮಾಡಿದ ತಪ್ಪಿಗೆ ತಪ್ಪಿನ ಕಾಣಿಕೆ ಎಂದುಕೊಂಡು ಮನೆಗೆ ಬಾರೆ ಸಾಕು ಎನ್ನುತ್ತಾ ಅವಳ ಕೈಗೆ ಹೂವಿನ ಗುಚ್ಛ ಕೊಡುತ್ತಾನೆ ಋಷ್. ಹೂವನ್ನು ಎಸೆದ ಋತ್ವಿ, ನಾನು ಬರಲ್ಲ, ನಾನು ಇಲ್ಲಿಯೇ ಇರ್ತೀನಿ, ಹೆಚ್ಚು ಅಂದರೆ ಇನ್ನು 9.5 ತಿಂಗಳು ಅಲ್ವಾ, ಸಹಿಸಿಕೊಂಡೇ ಇದ್ದು ಬಿಡ್ತೀನಿ ಬಿಡಿ, ಅದೆಷ್ಟು ಹೊಡೆದು ಬಡೆದು ಹಿಂಸೆ ಕೊಡ್ತೀರಾ ಕೊಡಿ ಎನ್ನುತ್ತಾ ಮತ್ತೆ ಮೂಲೆಯಲ್ಲಿ ಕುಳಿತರೆ ಅವಳ ಪಕ್ಕವೇ ಕುಳಿತ ಋಷ್, ನೋಡೇ ಇವಳೆ, ನನ್ನನ್ನು ಅರ್ಥ ಮಾಡಿಕೊಳ್ಳದೆ ಹೀಗೆಲ್ಲ ಆಡಬೇಡ, ನೀನು ಹೀಗೆ ಒಬ್ಬಳೇ ಇರೋದು ಸೇಫಲ್ಲ, ಸುಮ್ಮನೆ ಮನೆಗೆ ಬಾ ಎನ್ನುತ್ತಾ ಅವಳ ಕೈ ಹಿಡಿದರೆ ಅವನ ಕೈ ಕಿತ್ತೆಸೆದು, ನನ್ನನ್ನು ಹೇಗೆ ಕಾಪಾಡಿಕೊಳ್ಬೇಕು ಅನ್ನೋದು ನನಗೆ ಗೊತ್ತು, ಏನು ನಿಮ್ಮ ಫ್ರೆಂಡ್ ಆ ಲೋಹಿತ್ ಇಲ್ಲಿಯೇ ಇದ್ದಾನೆ, ಅದಕ್ಕೆ ಅವನ ಕಣ್ಣಿಗೆ ಬೀಳಬಾರ್ದು ತಾನೆ, ನಾನು ಹೇಗೋ ಇದ್ದು ಬಿಡ್ತೀನಿ, ಅಕಸ್ಮಾತ್ ಅವನ ಕಣ್ಣಿಗೆ ಬಿದ್ದರೂ ಮತ್ತೆ ಆ ದರಿದ್ರ ದಂಧೆಗೆ ಹೋಗುವ ಮುನ್ನ ಆತ್ಮಹತ್ಯೆ ಮಾಡಿಕೊಳ್ಳೋಕೆ ನನಗೆ ಗೊತ್ತು, ನಿಮ್ಮ ರಕ್ಷಣೆ ನನಗೆ ಬೇಕಿಲ್ಲ ಎಂದು ತುಸು ಗಂಭೀರವಾಗಿಯೇ ಹೇಳುತ್ತಾಳೆ ಋತ್ವಿ. ನಿನ್ನ ಬಾಯಲ್ಲಿ ಬದುಕಬೇಕು ಅನ್ನೋ ಒಳ್ಳೆಯ ಮಾತೇ ಬರಲ್ಲ ಅಲ್ವಾ, ಯಾವಾಗ ನೋಡಿದರೂ ಸೂಸೈಡ್ ಮಾಡ್ಕೋತೀನಿ ಅಂತೀಯ, ನೀನು ಸಾಯ್ತೀನಿ ಅಂದರೂ ನಾನು ಬಿಡಲ್ಲ ಕಣೆ, ನೀನು ಇರಬೇಕು. ಈಗ ನಾನು ಹೊಡೆದದಕ್ಕೆ ಸಾರಿ ಕೇಳಿದೆ ತಾನೇ, ಮತ್ತ್ಯಾಕೆ ಡಿಮ್ಯಾಂಡ್ ಮಾಡ್ತಾ ಇದೆಯಾ, ಸುಮ್ಮನೆ ಬಾ ಎನ್ನುತ್ತಾ ಅವಳೆದುರು ಕೂರುತ್ತಾನೆ ಋಷ್. ಅವಳದ್ದು ಒಂದೇ ಉತ್ತರ, ಬರಲ್ಲ ಎನ್ನುವುದು. ಇವನದ್ದು ಅದೇ ಮಾತು, ಬಾರೆ ಹೋಗೋಣ ಎನ್ನುವುದು. ನೀವು ಆಫೀಸಲ್ಲಿ ಮಾತ್ರ ನನಗೆ ಬಾಸ್, ಅಲ್ಲಿ ನಿಮ್ಮ ಅಧಿಕಾರವನ್ನು ಚಲಾಯಿಸಿ, ಅದು ಬಿಟ್ಟು ಎಲ್ಲ ಕಡೆ ದಬ್ಬಾಳಿಕೆ ನಡೆಸಲು ಬರಬೇಡಿ. ನನಗೂ ಚಿಕ್ಕಂದಿನಿಂದ ಎಲ್ಲರ ಕೈಲೂ ಹೊಡೆಸಿಕೊಂಡು ಸಾಕಾಗಿ ಹೋಗಿದೆ, ಈಗ ನೋಡಿದರೆ ನೀವು ಹೊಡಿತೀರಾ ಎಂದವಳು ಮತ್ತೆ ಕಣ್ಣು ತುಂಬಿಕೊಂಡರೆ, ಅಂದರೆ ಏನರ್ಥ, ನಿಂಗೆ ಹೊಡಿತಾ ಇದ್ರೇನೆ, ಯಾರೇ ಹುಡುಗಿ ನಿಂಗೆ ಹೊಡಿತಾ ಇದ್ದಿದ್ದು ಎಂದವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ತಾಯಿ ಇಲ್ಲದ ತಬ್ಬಲಿಗೆ ತಲೆ ಮೇಲೆ ಹೊಡೆಯೋಕೆ ಲೆಕ್ಕ ಏನು ಅಂತ ಸಿಕ್ಕಿ ಸಿಕ್ಕಿದವರೆಲ್ಲ ಹೊಡೆಯೋರೆ ಸರ್. ಅಪ್ಪ, ಚಿಕ್ಕಮ್ಮ, ಅಕ್ಕ, ತಮ್ಮ, ಅತ್ತೆ, ಮಾವ, ಅಷ್ಟೇ ಯಾಕೆ ನಮ್ಮ ಮನೆಯಲ್ಲಿ ಕೆಲಸ ಮಾಡುವವರು ಸಹ ನನಗೆ ಹೊಡಿತಾ ಇದ್ರು ಸರ್. ನಾನು ಎಲ್ಲರಿಗೂ ತಿರುಗಿ ಬೀಳುವವರೆಗೂ ಎಲ್ಲರಿಂದಲೂ ಪೆಟ್ಟು ಬಿದ್ದಿದೆ ನನಗೆ. ಆಗ ಆ ರೀತಿಯಾದರೆ ಈಗ ನೀವು ಎಂದವಳ ಕಣ್ಣನ್ನೊರೆಸಿದ ಋಷ್.
ಸರಿ, ತಪ್ಪಾಯಿತು, ನಾನು ಇನ್ಮೇಲೆ ಹೊಡೆಯಲ್ಲ ಕಣೆ ಎಂದರೂ ಇವಳು ಮಾತ್ರ ಅವನೊಂದಿಗೆ ಹೋಗಲು ಒಪ್ಪಲಿಲ್ಲ. ಕಾದು ಕಾದು ಸಾಕಾಗಿ ಅವಳ ಹತ್ತಿರ ರಿಕ್ವೆಸ್ಟ್ ಮಾಡಿ ಮಾಡಿ ಸಾಕಾದ ರುಷ್, ನೋಡೆ ಇವಳೇ, ನಾನು ನಿಂಗೆ ಹೊಡೆದದ್ದು ತಪ್ಪೇ ಇರಬಹುದು, ಆದರೆ ಅದಕ್ಕೂ ಒಂದು ಕಾರಣ ಇತ್ತು. ಏನಂದರೆ ಆ ನೀಲೇಶ್ ಒಳ್ಳೆಯ ವ್ಯಕ್ತಿ ಅಲ್ಲ ಕಣೆ. ಅವನು ಹೆಣ್ಣುಗಳ ವಿಷಯದಲ್ಲಿ ಒಂಥರ ಸೈಕೋ ಇದ್ದ ಹಾಗೆ. ಈಗಾಗಲೇ 4 ಮದುವೆ ಆಗಿದೆ ಅವನಿಗೆ. ಮೊದಲ ಹೆಂಡತಿಯನ್ನು ಇವನೇ ಕೊಲೆ ಮಾಡಿದ್ದು ಅಂತ ಜನ ಹೇಳ್ತಾರೆ. ಎರಡನೇ ಹೆಂಡತಿ ಅವನ ಕಾರ್ ಡ್ರೈವರ್ ಜೊತೆ, ಮೂರನೇ ಹೆಂಡತಿ ಅವನ ಮನೆಯ ಅಡುಗೆ ಭಟ್ಟನ ಜೊತೆ ಓಡಿ ಹೋಗಿದ್ದಾಳೆ. ನಾಲ್ಕನೆಯವಳು ಇತ್ತೀಚೆಗಷ್ಟೇ ಮನೆಯ ವಾಚ್ಮ್ಯಾನ್ ಜೊತೆ ಓಡಿ ಹೋಗಿದ್ದಾಳೆ. 3 ಮತ್ತು ನಾಲ್ಕನೇ ಹೆಂಡತಿಯರಿಗೆ 30 ವರ್ಷವಷ್ಟೇ, ಇವನಿಗೆ 50 ವರ್ಷ ಗೊತ್ತಾ? ಅವನ ಆಫೀಸ್ನಲ್ಲಿ ಕೆಲಸ ಮಾಡುವ ಹೆಣ್ಣುಗಳ ಜೊತೆಯೂ ಕೆಟ್ಟದಾಗಿ ನಡೆದುಕೊಳ್ತಾನೆ ಅಂತಾರೆ. ಅವನೊಂದಿಗೆ ಅಡ್ಜಸ್ಟ್ ಆಗುವ ಹುಡುಗಿಯರನ್ನು ಮಾತ್ರ ಕೆಲಸಕ್ಕೆ ಇಟ್ಟುಕೊಳ್ಳೋದು ಅವನು. ಅದಲ್ಲದೆ ಅವನ 2 ಹೆಂಡತಿಯರು ಯಾಕೆ ಇವನನ್ನು ಬಿಟ್ಟು ಓಡಿ ಹೋಗಿದ್ದು ಗೊತ್ತಾ ಎಂದು ಮಾತು ನಿಲ್ಲಿಸಿದಾಗ ಏಕೆ ಎನ್ನುವಂತೆ ಅವನನ್ನು ನೋಡುತ್ತಾಳೆ ಋತ್ವಿ. ಆಗ ಮುಖವನ್ನು ಪಕ್ಕಕ್ಕೆ ಹಾಕುವ ರುಷ್, ಅವನಿಗೆ ಈ ವಯಸ್ಸಿನಲ್ಲೂ ಅದರ ಹುಚ್ಚು ಹೆಚ್ಚಂತೆ ಎಂದಾಗ, ಅಂದರೆ ಯಾವ ಹುಚ್ಚು ಎನ್ನುತ್ತಾಳೆ ಋತ್ವಿ. ಇದೊಂದು ಪೆದ್ದಿ, ಪರೋಕ್ಷವಾಗಿ ಹೇಳಿದರೆ ಏನೂ ಅರ್ಥ ಆಗಲ್ಲ. ಅದೇ ಕಣೆ ನಮ್ಮಿಬ್ಬರ ನಡುವೆ ಆಯಿತು ಅಲ್ವಾ, ಅದೇ ನಾವಿಬ್ಬರು ಒಂದಾದ್ವಲ್ವಾ, ಅದರ ಮೇಲೆ ಆಸಕ್ತಿ, ಒಂಥರ ಹುಚ್ಚು ಹೆಚ್ಚು ಇವನಿಗೆ. ಅದೊಂದು ವಿಷಯಕ್ಕೆ ಇವನು ಕೊಡುವ ಕಾಟ ತಡೆಯೋಕ್ಕಾಗದೆ 3 ಹೆಂಡತಿಯರು ಇವನನ್ನು ಬಿಟ್ಟು ಓಡಿ ಹೋಗಿರುವುದು. ಆದರೆ ಬಿಸ್ನೆಸ್ ವಿಷಯದಲ್ಲಿ ಮಾತ್ರ ಅವನು ದೊಡ್ಡ ಟೈಕೂನ್. ಇವನೊಂದಿಗೆ ಬಿಸ್ನೆಸ್ ಮಾಡಲು ಎಲ್ಲರೂ ನಾ ಮುಂದು ತಾ ಮುಂದು ಅಂತಾರೆ ಎಂದ ರುಷ್ಗೆ, ಅದಕ್ಕೂ ನೀವು ನನಗೆ ಹೊಡೆದದ್ದಕ್ಕೂ ಏನು ಸಂಬಂಧ ಸರ್ ಎಂದ ಋತ್ವಿಯನ್ನು ಗುರಾಯಿಸಿ ನೋಡುತ್ತಾ ಸುಮ್ಮನೆ ಕೂರುತ್ತಾನೆ ರುಷ್. ಹೇಳಿ ಸರ್, ನೀವ್ಯಾಕೆ ನನಗೆ ಹೊಡೆದದ್ದು ಎನ್ನುತ್ತಾ ತನ್ನ ಭುಜ ಮುಟ್ಟಿದ ಹೆಣ್ಣಿನ ಕೈಯನ್ನು ಮೃದುವಾಗಿ ಹಿಡಿದ ರುಷ್, ಅವನು ಅವತ್ತು ನನಗೆ ಕಾಲ್ ಮಾಡಿ ನಿನ್ನ ಬಗ್ಗೆ ಕೇಳ್ತಾ ಇದ್ದ ಕಣೆ. ಆ ಹುಡುಗಿ ಎಷ್ಟು ಮುದ್ದಾಗಿದೆ, ಅವಳ ಹೆಸರೇನು, ಅವಳ ವಯಸ್ಸೆಷ್ಟು, ನೋಡೋಕೆ ಅಪ್ಸರೆಯ ಹಾಗೆ ಇದ್ದಾಳೆ. ಅಂತಹ ಚೆಲುವೆಯ ಜೊತೆ ಕೆಲಸ ಮಾಡುವ ನೀವೇ ಪುಣ್ಯವಂತರು. ನಾನಂತೂ ಅಷ್ಟು ಸುಂದರವಿರುವ ಹೆಣ್ಣನ್ನು ಇದುವರೆಗೂ ನೋಡಿಲ್ಲ ಅಂತೆಲ್ಲ ಹೇಳ್ತಾ ಇದ್ದ. ಇದೊಂದು ಡೀಲ್ ಮುಗಿದು ಬಿಡಲಿ ಇರು, ಆಮೇಲೆ ಅವನಿಗೊಂದು ಗತಿ ಕಾಣಿಸುವೆ ಎಂದ ರುಷ್ನ ಮಾತನ್ನು ನಂಬದ ಋತ್ವಿ, ಸುಳ್ಳು, ನೀಲೇಶ್ ಸರ್ ಹಾಗೆಲ್ಲ ಹೇಳೋಕೆ ಸಾಧ್ಯವೇ ಇಲ್ಲ. ಅವರು ನನ್ನ ಜೊತೆ ತುಂಬ ಸೌಜನ್ಯಯುತವಾಗಿ ಸಭ್ಯತೆಯಿಂದಲೇ ಇದ್ದರು. ನೀವು ತಾವು ಅಂತ ಮರ್ಯಾದೆ ಕೊಟ್ಟು ಮಾತಾಡಿದ್ರು ಎಂದರೆ ಮುಖದ ಮೇಲೆ ಗುದ್ದಿದ್ರೆ ಗುಲಾಬಿ ಹೂವಿನಂತಿರುವ ನಿನ್ನ ತುಟಿ ಕಲಸಿದ ಜಾಮೂನಾಗಿ ದಾಳಿಂಬೆ ಹರಳಿನ ಹಾಗಿರುವ ಹಲ್ಲುಗಳು ಉದುರಿ ಬಿಡಬೇಕು ಎಂದು ಹೆದರಿಸಿದ ರುಷ್ಗೆ ಈಗಾಗಲೇ ತುಟಿ ಗಾಯ ಆಗಿದೆ ಎನ್ನುತ್ತಾಳೆ ಋತ್ವಿ. ಅವಳೆದುರು ತನ್ನ ಫೋನ್ ಹಿಡಿದ ರುಷ್, ತಗೋ, ಇದು ಅವನು ನಾನು ಮಾತಾಡಿರುವ ಕಾಲ್ ರೆಕಾರ್ಡ್ ಎನ್ನುತ್ತಾ ತನ್ನ ಫೋನನ್ನೇ ಅವಳ ಕೈಗೆ ಕೊಡುತ್ತಾನೆ. ರುಷ್ ಹೇಳಿದ್ದೆಲ್ಲವೂ ಸತ್ಯವೇ. ಅದರಲ್ಲೂ ನೀಲೇಶ್ನ ಮಾತಿನ ಟೋನ್ನಿಂದಲೇ ಅವನಿಗೆ ಋತ್ವಿಯ ಮೇಲೆ ಕೆಟ್ಟ ಕಣ್ಣಿತ್ತು ಎನ್ನುವುದು ತಿಳಿಯುತ್ತಿತ್ತು. ಬಹಳ ಮಾದಕವಾಗಿ ಮೋಹಕವಾಗಿ ಅವಳ ಅಂದವನ್ನು ವರ್ಣಿಸಿ ಹೇಳುತ್ತಿದ್ದ. ಅದಕ್ಕೆ ರುಷ್, ಅವಳು ಆ ರೀತಿಯ ಹೆಣ್ಣಲ್ಲ, ಅವಳು ನಮ್ಮ ಸಂಬಂಧಿಕರ ಮನೆಯ ಹುಡುಗಿ, ನನ್ನ ಸುಪರ್ದಿಯಲ್ಲಿರುವ ಹೆಣ್ಣು, ನೀವು ಅವಳನ್ನು ಬೇರೆ ದೃಷ್ಟಿಯಲ್ಲಿ ನೋಡಬೇಡಿ ಎಂದು ನೇರವಾಗಿಯೇ ಹೇಳಿದ್ದ.
ಅಷ್ಟು ಮಾತುಗಳನ್ನು ಕೇಳಿದ ನಂತರ, ಇವತ್ತು ನೀನು ಅವನೊಂದಿಗೆ ಕಾರಲ್ಲಿ ಹೋಗೋದು ನೋಡಿ ನಿಮ್ಮ ಹಿಂದೆಯೇ ಬಂದೆ ಕಣೇ. ನೀವಿಬ್ಬರು ಹೋಟೆಲ್ಗೆ ಹೋದಾಗಲೂ ನಿಮ್ಮ ಹಿಂದೆಯೇ ಇದ್ದೆ. ನೀವು ನಮ್ಮ ಮನೆಯ ರೋಡಿಗೆ ಬರುವಾಗಲೇ ನಾನು ಮನೆಗೆ ಬಂದಿದ್ದು. ಆದರೆ ನೀನು ಟೆಂಪಲ್ಗೆ ಹೋಗಿದ್ದೆ ಅಂತ ನನಗೆ ಗೊತ್ತಾಗಲಿಲ್ಲ. ಈಗ ನಾನು ಯಾಕೆ ಹಾಗೆ ಆಡಿದೆ, ನಿಂಗೆ ಹೊಡೆದೆ ಅಂತ ಗೊತ್ತಾಯಿತು ತಾನೇ, ಮನೆಗೆ ಹೋಗೋಣ ಬಾ ಎಂದ ರುಷ್ ಮಾತಿಗೆ ಮತ್ತೆ ಇವಳು ಅಡ್ಡಡ್ಡ ತಲೆಯಾಡಿಸಿದರೆ, ಮತ್ತೇನಾಯ್ತೇ, ಯಾಕೆ ಬರಲ್ಲ ಅಂತ ಇದೆಯಾ? ಇನ್ನೇನು ನಾನು ನಿನ್ನ ಕಾಲು ಹಿಡಿಬೇಕಾ ಅಥವಾ ನೀನು ನನಗೆ ಬಾರಿಸಬೇಕಾ? ಏನಾದರೂ ಹೇಳೇ, ನೀನು ಏನೇ ಹೇಳಿದರೂ ಓಕೆ, ಆದರೆ ನನ್ನ ಜೊತೆ ಬಾ ಅಷ್ಟೇ ಎಂದರೂ ಅವಳ ಉತ್ತರ ಚೇಂಜ್ ಆಗಲೇ ಇಲ್ಲ. ಥೋ, ಯಾಕಾದರೂ ನನ್ನ ಲೈಫ್ಗೆ ಬಂದೆ ನೀನು, ನನ್ನ ಪ್ರಾಣ ತಿಂತಾ ಇದೆಯಾ? ಲೇ ಇವಳೇ, ಯಾಕೆ ಬರಲ್ಲ ಅಂತಾದರೂ ಹೇಳಿ ಪುಣ್ಯ ಕಟ್ಟಿಕೊ ಎಂದು ತಲೆ ಮೇಲೆ ಕೈ ಹೊತ್ತು ಕೂರುವ ರುಷ್ಗೆ, ನಿಮಗೆ ನನ್ನ ಮೇಲೆ ಯಾಕಿಷ್ಟು ಕಾಳಜಿ, ನನ್ನನ್ನು ಯಾಕಿಷ್ಟು ಪ್ರೊಟೆಕ್ಟ್ ಮಾಡ್ತಾ ಇದ್ದೀರಾ ಸರ್? ನನ್ನ ಮೇಲೆ ಯಾಕಿಷ್ಟು ಅಧಿಕಾರ ಚಲಾಯಿಸುತ್ತಿದ್ದೀರಾ? ನನಗೆ ಏನಾದರೂ ಆದರೆ ನಿಮಗೇನು? ಆ ನೀಲೇಶ್ ಜೊತೆ ನಾನು ಹೋದರೆ ನಿಮಗೇನು? ನಿಮಗೇಕೆ ಕೋಪ ಬರಬೇಕು? ನೀವು ಆಫೀಸಿಗೆ ಸಂಬಂಧಪಟ್ಟ ವಿಷಯಗಳಲ್ಲಿ ಮಾತ್ರ ಹಸ್ತಕ್ಷೇಪ ಮಾಡಬೇಕು ಅಲ್ವಾ? ನನ್ನ ಪರ್ಸನಲ್ ಜೀವನದ ಬಗ್ಗೆ ನಿಮಗೇಕೆ ಇಷ್ಟು ಆಸಕ್ತಿ? ಈಗ ನಾನು ಒಬ್ಬಳೇ ಇದ್ದರೆ ನಿಮಗಾಗುವ ನಷ್ಟವೇನು ಎಂದು ಪ್ರಶ್ನೆ ಮಾಡುತ್ತಾಳೆ ಋತ್ವಿ. 2 ನಿಮಿಷ ಅವಳನ್ನೇ ನೋಡುತ್ತಾ ಸುಮ್ಮನೆ ನಿಂತಿದ್ದ ರುಷ್ ಆಚೆಗೆ ಹೋಗುತ್ತಾನೆ. ಮೆಂಟಲ್ ಮಂಜ, ತಾನು ಮಾತ್ರ ಮಾತಾಡಿದರೆ ಸಾಕು, ಬೇರೆಯವರ ಮಾತಿಗೆ ಉತ್ತರ ಕೊಡಲ್ಲ ಅಂತಾನೆ. ಇವನ ಮನೆಯವರ ಜೊತೆ ಎಷ್ಟು ಕ್ಲೋಸ್ ಆಗಿದ್ದೆ ನಾನು. ಇವತ್ತು ಅವರೆಲ್ಲರಿಗೂ ಡ್ಯಾನ್ಸ್ ಹೇಳಿಕೊಡ್ತಾ ಇದ್ದೆ, ಅದು ಕೂಡ ಸಲ್ಲು ಆ್ಯಕ್ಟ್ ಮಾಡಿರುವ ಹಮ್ ಆಪ್ಕೆ ಹೇ ಕೌನ್ ಸಿನಿಮಾದ ಹಾಡಿಗೆ. ಈ ಕುಡುಕನ ದೆಸೆಯಿಂದ ಎಲ್ಲವೂ ಹಾಳಾಯಿತು. ಹೋಗೋದು ಹೋದ, ಈ ಹೂವು ಚಾಕ್ಲೇಟ್ ಗಿಫ್ಟ್ ಎಲ್ಲ ತಗೊಂಡು ಹೋಗೋಕೆ ಏನಾಗಿತ್ತು? ನಾಳೆ ಎಲ್ಲವನ್ನು ವಾಪಸ್ ಕೊಡ್ತೀನಿ ಎಂದು ಯೋಚಿಸುತ್ತಿದ್ದ ಋತ್ವಿ ಬಾಗಿಲು ಕುಟ್ಟುವ ಸದ್ದಿಗೆ ತಲೆ ಎತ್ತಲು ತನ್ನ ಪುಟ್ಟ ಲಗೇಜ್ ಬ್ಯಾಗ್ ಹಿಡಿದು ಮುದ್ದು ಗುಮ್ಮನ ಹಾಗೆ ನಿಂತು ಕಣ್ಣನ್ನು ಪಿಳಿಪಿಳಿ ಮಾಡುವ ರುಷ್, ಲೇ ಇವಳೇ, ನಿನ್ನ ರೂಮ್ ಯಾವುದೇ? ಅದೇನೆಂದರೆ ನಿವಿ ನನ್ನ ತಂಗಿ ಅಲ್ವಾ, ಅವಳ ರೂಮಿನಲ್ಲಿ ನಾನಿರೋದು ಸರಿ ಇರಲ್ಲ ಎಂದರೆ ಈಗ ತಲೆ ಮೇಲೆ ಕೈ ಹೊತ್ತು ಕೂರುವುದು ಮಾತ್ರ ಋತ್ವಿ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.